ನಮಸ್ಕಾರ, ನೀವು ನೋಡ್ತಾ ಇದ್ರೆ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ವಿಶ್ವ ಗಾಯಕ್ವಾಡ್. ಭೀಮವಾದ ದಲಿತ ಸಂಘರ್ಷ ಸಮಿತಿ ಬೀದರ್ ಜಿಲ್ಲಾ ಸಮಿತಿ ರಚನೆ ಇಂದು ಬೀದರ್ ನಗರದ ಬರೀದ್ ಶಾಹಿ ಸಭಾಂಗಣದಲ್ಲಿ ಸಮಿತಿ ರಚನೆ ಮಾಡಲಾಯಿತು. ಬೀದರ್ ಜಿಲ್ಲಾ ಸಂಚಾಕ ಸಂಚಾಲಕರಾಗಿ ಸಂಜೀವ್ ಕುಮಾರ್ ಮೇತ್ರೆ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬೀದರ್ ಸಂಚಾಲಕರಾಗಿ ನೇಮಕಗೊಂಡ ಸಂಜೀವ್ ಕುಮಾರ್ ಮೇತ್ರೆ ಅವರು, ಇದು ನನಗೆ ಒಂದು ಜವಾಬ್ದಾರಿ ಕೆಲಸ, ನಾನು ಬಡವರ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ ಹಗಲಿರುಳು ಎನ್ನದೆ ನನ್ನದೇ ದಾರಿಯಲ್ಲಿ ಹಾಗೂ ನಮ್ಮ ಭೀಮವಾದ ದಲಿತ ಸಂಘರ್ಷ ಸಮಿತಿ ಪರವಾಗಿ ಅವರ ದಾರಿಯಲ್ಲಿ ನಾನು ನಡೆಯುತ್ತೇನೆ ಎಂದು ಹೇಳಿದರು.
ಸಂಘರ್ಷ ಸಮಿತಿ ಭೀಮವಾದ ಬೀದರ್ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ನನಗೆ ನಮ್ದು ರಾಜ್ಯ ಸಮಿತಿಯವರ ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ನಮ್ಗೆ ಬೀದರ್ ಜಿಲ್ಲಾಧ್ಯಕ್ಷ ಮಾಡಿದಾರ, ಜಿಲ್ಲಾಧ್ಯಕ್ಷರಾಗಿ ಮಾಡಿದಾರ. ಅವ್ರಿಗೆ ನಾವು ತುಂಬಾ ತುಂಬಾ ಧನ್ಯವಾದ ಹೇಳ್ತೇವೆ ಅವರಿಗೆ. ನಾ ಮುಂದೆ ಈ ಸಂಘಟನೆ ಪರವಾಗಿ ಏನೋ ಒಂದ್ ಕಪ್ಪು ಚಿಕ್ಕೆ ಬರದಂಗ ನಾ ಸಂಘಟನೆ ನಡ್ಸ್ಕೊಂಡ್ ಹೋಗ್ತೀನಿ. ಮತ್ ನಮ್ ಕಾರ್ಯಕರ್ತರು ಎಲ್ಲಿ ಏನ್ ಕೆಲಸ ಇದ್ರು ಬಿ ಯಾವ ಹಳ್ಳಿಯಾಗಿರಲ್ಲ ಇರ್ಲಿ ಅದು, ಆ ಹಳ್ಳಿ ಹಳ್ಳಿ ಹೋಗಿ ನಾನು ಅಲ್ಲಿ ಏನ್ ರೋಡ್ ಆಗ್ಲಿ, ನಾಲಿ ಆಗ್ಲಿ, ಏನ್ ನಮ್ ಸಮುದಾಯ ಭವನ ಆಗ್ಲಿ, ಏನ್ ಬಿ ಹಂಗ ಸಂದ ಅಂತದ್ ಏನ್ ಸಂದರ್ಭ ಇದ್ದು ನಾನು ಹೋಗಿ ಅವ್ರಿಗೆ ಕೂತ್ ಮಾತಾಡಿ, ಕಮಿಟಿ ಕರ್ಸ್ ಮಾತಾಡಿ ಅವ್ರ ಏನ್ ಬಿ ಕೆಲಸ ನಾ ಮಾಡ್ಕೊಡ್ತೀನಿ ಅಂತಂದು ಜಿಲ್ಲಾ ಸಮ ಜಿಲ್ಲಾ ಇದ್ರಾಗ ನಾ ಹೇಳಿ ಈ ನಮ್ ಸಂಘಟನೆ ಪರವಾಗಿ ನಾ ಮುಂದೆ ಯಾವ್ದೋ ಒಂದು ಇದು ಇರ್ಲಂಗ ನಾ ಕೆಲಸ ಮಾಡ್ಕೊಂಡ್ ಹೋಗ್ತೀನಿ. ಮತ್ತೆ ನಮ್ದು ಆಯಾ ತಾಲೂಕದಾಗ ನಾನು ಈಗ ಸಾಹೇಬರು ಹೇಳಿದ್ರು, ಈ ಸಂಜೆ ಮೇಲೆ ಜವಾಬ್ದಾರಿ ಜುಮೇದಾರಿ ಕೊಟ್ಟಿದ್ದೇವೆ ಅಂತಂದು, ಆ ಜುಮೇದಾರಿ ನಡ್ಕೊಂಡ್ ನಾ ಮಾಡ್ಕೊಂಡ್ ಹೋಗ್ತೀನಿ ಅಂತಂದು ಎರಡ್ ಮಾತು ಹೇಳಿ ನಾ ಮುಗಿಸ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.
ಒಂದು ನೂತನವಾಗಿ ಬೀದರ್ ಜಿಲ್ಲಾ ಸಮಿತಿಯನ್ನ ರಚನೆ ಮಾಡ್ಲಿಕ್ಕೆ ನಾವು ಇವತ್ತಿನ ದಿವಸ ಇಲ್ಲಿ ಆಗಮಿಸಿದ್ದೀವಿ. ನಮ್ಮ ರಾಜ್ಯ ಸಂಚಾಲಕರಾದಂತ ಶ್ರೀ ಬಿ ಎನ್ ವೆಂಕಟೇಶ್ ಅವರ ಮತ್ತು ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರಾದಂತ ಶ್ರೀ ಸಿದ್ಧಾರ್ಥನಾಥ್ ಸಿಂಗ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಇಡೀ ರಾಜ್ಯ ತುಂಬ ಎಲ್ಲ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಒಂದು ಜಿಲ್ಲಾ ಪದಾಧಿಕಾರಿಗಳ ನೇಮಕ ಮಾಡುವುದರ ಜೊತೆಗೆ ಭಗವಾನ್ ಬುದ್ಧರು ಬಾಬಾ ಸಾಹೇಬ್ ಅಂಬೇಡ್ಕರ್.
ಫುಲೆ, ಶಾಹು ಮಹಾರಾಜರವರ ವಿಚಾರಧಾರೆಗಳನ್ನ ಎಲ್ಲಾ ಜನರ ಮನೆಗಳನ್ನ ಮತ್ತು ಮನಗಳ ಮುಟ್ಟುವ ಹಾಗೆ ವಿಚಾರಧಾರೆಗಳನ್ನು ತಿಳಿಸುತ್ತಾ ಇವತ್ತ ಬೀದರ್ ಜಿಲ್ಲೆಗೆ ಒಂದು ಪಾದಾರ್ಪಣೆ ನಮ್ಮ ಭೀಮವಾದ ದಲಿತ ಸಂಘರ್ಷ ಸಮಿತಿ ಮಾಡಿದೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ನಾವು ಭೀಮ್ ಭೀಮವಾದದಲ್ಲಿ ಹಲವಾರು ರೀತಿಯಾದಂತಹ ಹೋರಾಟಗಳನ್ನು ಮಾಡಿದ್ವಿ. ಜಿಲ್ಲಾ ಮಟ್ಟದ ಒಂದು ಮನವಿ ಕೊಡೋದಾಗಿರ್ಬೋದು, ದಲಿತರ ಮೇಲೆ ಇರ್ತಕ್ಕಂಥ ದೌರ್ಜನ್ಯಗಳನ್ನು ಖಂಡಿಸೋದಾಗಿರ್ಬೋದು, ಅನೇಕ ರೀತಿಯಾದಂತಹ ನಮ್ಮ ದಲಿತ ಮಹಿಳೆಯರ ಮೇಲೆ ಆದಂತಹ ದೌರ್ಜನ್ಯಗಳನ್ನು ಖಂಡಿಸೋದಾಗಿರ್ಬೋದು, ಎಲ್ಲ ಹೋರಾಟಗಳನ್ನ ನಾವು ಮಾಡ್ಕೊಂತ ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಾವು ಇಲ್ಲಿ ಸಂಜೀವ್ ಕುಮಾರ್ ಮೇತ್ರಿ ಅವರ ಒಂದು ಆ ಜಿಲ್ಲಾ ಸಂಚಾಲಕರನ್ನಾಗಿ ಇವತ್ತು ನಾವು ನೂತನವಾಗಿ ಆಯ್ಕೆ ಮಾಡೋದ್ರ ಜೊತೆಗೆ ಈ ಬೀದರ್ ಜಿಲ್ಲೆಯ ಸಂಪೂರ್ಣ ಜವಾಬ್ದಾರಿಯನ್ನ, ಭೀಮವಾದದಲ್ಲಿ ಸಂಘರ್ಷ ಸಮಿತಿಯ ಜವಾಬ್ದಾರಿಯನ್ನ ನಾವು ಸಂಜೀವ್ ಕುಮಾರ್ ಮೇತ್ರಿ ಅವರಿಗೆ ವಹಿಸ್ಕೊಡ್ತಕ್ಕಂಥದ್ದನ್ನ ನಾವು ಇವತ್ತು ಆದೇಶವನ್ನು ನೀಡೋದ್ರ ಮುಖಾಂತರ ಅಧಿಕೃತವಾಗಿ ಅವರಿಗೆ ಇವತ್ತು ನಾವು ಜಿಲ್ಲಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಇನ್ನು ಮುಂದೆ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಒಂದು ಸಂಘಟನೆ ಕಟ್ಟೋದ್ರ ಮುಖಾಂತರ ಇಡೀ ರಾಜ್ಯ ತುಂಬ ಎಲ್ಲ ಬೀದರ್ ಜಿಲ್ಲೆ ಮಾದರಿ ಜಿಲ್ಲೆ ಆಗ್ಬೇಕು ಅಂತ ನಾನು ಸಂಜೀವ್ ಕುಮಾರ್ ಅವ್ರ ಜೊತೆಗೆ ಅವ್ರ ಜೊತೆಗೆ ಮಾತನಾಡುತ್ತಾ ಮತ್ತೆ ಮಾಧ್ಯಮದ ಮುಖಾಂತರ ನಾನೊಂದು ಹೇಳಕ್ ವಿಷಯ ಇಷ್ಟಪಡ್ತೇನೆ. ನಮ್ಮ ರಾಜ್ಯ ಸಂಚಾಲಕರಾದಂತ ಶ್ರೀ ಬಿ ಎನ್ ವೆಂಕಟೇಶ್ ಅವರು ಭೀಮವಾದ ದಲಿತ ಸಂಘರ್ಷ ಸಮಿತಿ ಬರೀ ಹೋರಾಟ ಮಾಡೋದು, ಸಾಮಾಜಿಕ ಕಳಕಳಿಯನ್ನು ಇಟ್ಟುಕೊಂಡ್ರಿಂದ ಕೆಲಸ ಮಾಡೋದ್ರ ಜೊತೆಗೆ ಒಂದು ಮೂರು ಆ ಆ, ಸಾಮಾಜಿಕ ಉಪಯುಕ್ತ ಆಗ್ತಕ್ಕಂತಹ ಒಂದು ಘೋಷಣೆಗಳನ್ನು ಕೂಡ ನಮ್ಮ ರಾಜ್ಯ ಸಂಚಾಲಕರು ಮಾಡಿದ್ದಾರೆ. ಮೊದಲನೇ ಘೋಷಣೆ ಯಾವ್ದಪ್ಪ ಅಂತಂದ್ರ, ಇವತ್ತ ನಮ್ಮ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಯಾರು ಸದಸ್ಯತ್ವವನ್ನು ಪಡ್ಕೊಳ್ತಾರೋ ಅಂತ ಕುಟುಂಬಗಳಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಅಂದ್ರೆ ಹೆರಿಗೆ ಸಮಯದಲ್ಲಿ ಮೂರು ಸಾವಿರ ರೂಪಾಯಿಯನ್ನ ಕೊಡ್ತಕ್ಕಂಥದ್ದು ಒಂದನೇದು. ಎರಡನೇದು, ನಮ್ಮ ಸದಸ್ಯತ್ವ ಪಡೆದಂತ ನಮ್ಮ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಸದಸ್ಯತ್ವ ಪಡೆದಂತಹ ಆ- ಆ ಕುಟುಂಬದಲ್ಲಿ ಏನಾದರೂ ಸಾವನ್ನು ಸಂಭವಿಸಿದ್ರ ಅಂತವ್ರಿಗೆ ಅಂತಿಮ ಸಂಸ್ಕಾರಕ್ಕೆ ಅಂತ್ಯ ಸಂಸ್ಕಾರಕ್ಕೆ ಮೂರು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಒಂದು ಜಿಲ್ಲೆಯಲ್ಲಿ ಇವತ್ತ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ, ಅತಿ ಹಿಂದುಳಿದ ಮಕ್ಕಳು, ದಲಿತರ ಕುಟುಂಬಕ್ಕೆ ಸೇರಿದಂತವರಾಗಿರ್ಬೋದು ಅಥವಾ ಅವ್ರಿಗೆ ಆ ಆ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ನೋಟ್ಬುಕ್ ಕೊಡ್ಲಾರ್ದ ಕೊಡ್ಲಾರಂತ ಪರಿಸ್ಥಿತಿನೂ ಕೂಡ ಇವತ್ತಿನ ದಿವಸ ಎಷ್ಟೋ ಹಳ್ಳಿಗಳಲ್ಲಿದೆ. ಅಂಥವ್ರನ್ನ ಗುರುತಿಸಿ ಪ್ರತಿ ಜಿಲ್ಲೆಗೆ ಒಂದು ಸಾವಿರ ನೋಟ್ ಪುಸ್ತಕ, ಒಂದು ಸಾವಿರ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಬ್ಯಾಗ, ಜೆಮೆಟ್ರಿ ಬಾಕ್ಸ್ ಅನ್ನು ಕೊಡ್ತಕ್ಕಂಥದ್ದು ಕೂಡ ನಮ್ಮ ರಾಜ್ಯ ಸಂಚಾಲಕರು ಘೋಷಣೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಕಳೆ ಬರ್ತಕ್ಕಂತ ಇದೇ ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನಂದು ರಾಜ್ಯ ಸಮಿತಿಯ ಸಭೆಯಲ್ಲಿ ಒಂದು ಮೆಂಬರ್ಶಿಪ್ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡೋದ್ರ ಮುಖಾಂತರ ರಾಜ್ಯ ಸಂಚಾಲಕರು ಒಂದು ಮಹತ್ವಪೂರ್ಣವಾದಂತಹ ಯೋಜನೆಯನ್ನ ನಮ್ಮ ಸಂಘಟನೆ ಮುಖಾಂತರ ಜನರಿಗೆ ತಲುಪ್ತಕ್ಕಂಥ ಕೆಲಸ ಹಮ್ಮಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಇಲ್ಲಿ ನೂತನವಾಗಿ ಆಯ್ಕೆಯಾದಂತಹ ಸಂಜೀವ್ ಕುಮಾರ್ ಮಿತ್ರ ಅವರಿಗೆ ಹೇಳಕ್ ಇಷ್ಟಪಡ್ತೀನಿ. ಅವ್ರ ಜೊತೆಗಿರ್ತಕ್ಕಂಥ ಎಲ್ಲ ಸಹಪಾಠಿಗಳು ಕೂಡ ಹೇಳಕ್ ಇಷ್ಟಪಡ್ತೀನಿ. ಈ ಬೀದರ್ ಜಿಲ್ಲೆಯಲ್ಲಿ ಒಂದು ಅತಿ ಆ.
ಹೆಚ್ಚಿನ ಒಂದು ಮೆಂಬರ್ಶಿಪ್ ಮಾಡೋದ್ರ ಜೊತೆಗೆ ಏನ ಇವತ್ತು ಹೆರಿಗೆ ಸಮಯದಲ್ಲಿ ಆಗಿರ್ಬೋದು, ಸಾವಿನ ಸಂಬಂಧ ಸಂದ- ಸಾ- ಸಾ- ಸಾವಿನ ಸಂಭರಿಸ್ತಕ್ಕಂಥ ಸಮಯದಲ್ಲಿ ಆಗಿರ್ಬೋದು, ಮತ್ತೆ ಮಕ್ಕಳಿಗೆ ಓದ್ಲಿಕ್ಕೆ ಮಟೀರಿಯಲ್ ಅಂದ್ರೆ ಅದರ ಸಲಕರಣೆಗಳನ್ನ ಕೊಡ್ತಕ್ಕಂಥ ಜವಾಬ್ದಾರಿ ಸಂಜೀವ್ ಕುಮಾರ್ ಮೇಲೆ ಇದೆ. ಅದನ್ನ ಎಷ್ಟರ ಮಟ್ಟಿಗೆ ಅವರು ಆ, ಒಂದು ಇಲ್ಲಿ ಪ್ರಚಾರ ಪಡಿಸ್ತಾರ ಮತ್ತೆ ಎಷ್ಟರ ಮಟ್ಟಿಗೆ ಭೀಮವಾದ ದಲಿತ ಸಂಘರ್ಷ ಸಮಿತಿಯನ್ನ ಬೆಳೆಸ್ತಾರ ಅಂತಕ್ಕಂಥದ್ದನ್ನ ಅವರ ಹೆಗಲ ಮೇಲೆ ಹಾಕಿದೀವಿ. ಆ ಇನ್ನು ಮುಂದಿನ ದಿನಮಾನದಲ್ಲಿ ಸಂಜೀವ್ ಕುಮಾರ್ ಅವರು ಈ ಭೀಮವಾದ ದಲಿತ ಸಂಘರ್ಷ ಸಮಿತಿಯನ್ನ ಬಿಜಾಪುರ.